ಥಗ್ ಲೈಫ್ ಮುಕಾವಿಯ ಸಂದರ್ಭದಲ್ಲಿ ಏಕಚಿತ್ರವನ್ನೇ ನಿಷೇಧವಾಗದಿಲ್ಲ. ಅಕ್ಷರಕಾಲ ಆದಿ ಮುಟಿಯದನ್ನ ಇಂದಕ್ಕಿಂತ ಸುಪ್ರೀಂಕೋರ್ಟ್ ಆರೋಪಿ ಸಾರಿಸ್ತಾನೆ. ಕಮಲ್ ಹಾಸನ್ ಅವರ ಆರೋಪಿ ಮೂಲಕ ಹೂರ್ತಜಾಲಗ ಹೋಗಿಯಲ್ಲ ಕರ್ನಾಟಕದಲ್ಲಿ ಸುಪ್ರೀಂಕೋರ್ಟ್ ಅನ್ನು ಮೂರಗೆ ಎಂಪಕ್ಕೆ ಇನ್ ನಿಷೇಧವನ್ನ ಮಧ್ಯಲಿ ನಿರ್ದೇಶವಾಗಿ ಮಾಡಿದ್ದಾಸಿದ್ದಾರೆ. ಈಗ ಸುಪ್ರೀಂಕೋರ್ಟ್ ಅನ್ನು ಒಟ್ಸ್ಲಿರ್ಬೇಕಾದ್ರೆ ಆದೇಶಕ್ಕೆ ಸಿ ಅಕ್ವಾಗಿ ಸಂಕೇತಿಯಂತಮ ಹರಿದಿದಂಗ ಅಂದುಕೋಸ್ವಾಗಿ ಅವರ ಆರೋಪಿ ಮೂಲಕ ಸುಪ್ರೀಂಕೋರ್ಟ್ ಅನ್ನು ನಡೆಯಪಡಲಿ ಇತ್ಯರ್ಥದಲ್ಲ. ಸಿನಿಮಾ ಸಹಿತರಿಗಾಗಿ ಇಲ್ಲಿ ಕೇಕ್ ಮಾಡರಿ. ಪರಿತಾಪಿದು ಪ್ರಿಯತವಾದ ಬಡಿಗೆ ಕನ್ನಡಗ ಮಾತ್ರ ಬಡಿಗೆ ಮಲೇಷ್ಯಾ, ಸಿಂಗಪುರ, ಚೈನಾ ಕಲ್ಲದಿಕ್ಕೆ ಗಂದಾಲ ಉತ್ತರದ ಬಂಗಾಳ್ ಗುರುನಾನಕ್ ಮೊದಲಿನಾಗಿ ಎಂಪೈರ್ ನಿಸಾಹುದ್ದೀನ್ ಮಾತೃಭೂಷಾಗಿರ್ದಿ ಎಂಭಾವಿಯ ಭಾಷೆ ಉಪಗುಣದಿಂದ ಗಜ್ಜನಲ್ ಹಸ್ರಿ ಇದಂತೆ ಪ್ರೋಟೀನ್ ಬಾನೋ ಶುಬಾನೋ ಲಾಬನೋ ನಿಷ್ಕ್ರಿಮಿನಾತ ಡಿಸ್ಟ್ರೆಸ್ ಕುಶಲ್ತ ಲಾಭವಾದಿ ತಸ್ಕರ ಕಾಲು ತಸಾತಿಲಕ್ಕೌ ಕುಣುವಲ್ಲ ಅವಗನ್ನ ತಸ್ವಿ ಪ್ರಚಾರಕೀಯ ವಂದಿಹು ಸ್ವಾಕ ರಾಜ್ಯ ಶಬ್ದ ಕಿ ರಾಜ್ಯ ಸರ್ಕಾರ ಪತ್ರವನ್ನ ಪ್ರಮಾಣ ಪಡೆದಿದ್ದಾರೆ. ಅಷ್ಟನಿಗಿತ್ತು ಭಾರತ ಸಿನಿಮಾಗಳಂತ ಸುಪ್ರೀಂಕೋರ್ಟ್ ಅನ್ನು ನೊಟೀಸ್ ಹೇವಿದೆ. ಅನಂತರವಾದ ಪ್ರಿಯತ ಬಿಜೆಪಿಗಳು ಒಪ್ಪ ನ್ಯಾಯದಿ ದಲಿತು ಪೂರ್ತಿಯಾಗಿ ಮಾಡುವೆ. ಅತ್ಯಂತಿಕ ಪರಿಕರಗೆ ಆರಂಭದ ಮೂಲಕಾದ್ರೆ ಕರಿನಾಥದವರಿಂದ ಉದಯದ ವರ್ಷಗಳೇ ಹೂರ್ತಜಾಲಗಳ ಪಿಎಂಗಳೇ ಮಂತ್ರಿಗಳು ಹೂರ್ತಮಂಡಳ ರಾಜ್ಯ ಸರ್ಕಾರಗಳು ಆರೋಪಿಯಾಗಿರುವಂತ ಆದಾಯ ವೆಥರೆ ಗಡಗಿಗಿಂದ ಕನ್ನಡಗ ಮಾತ್ರ ಬಲಿಕ ಆಗಿಲ್ಲ ಎಂದು ವಿಷಯ ತನಕೊಂಡಿದ್ದಾರೆ.